ಮಾಜಿ ಸಚಿವ ಕರುಣಾಕರ ರೆಡ್ಡಿ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಬಳ್ಳಾರಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಕರುಣಾಕರ ರೆಡ್ಡಿ ಹಾಗೂ ಅವರ ಬಾವಮೈದುನ ವಿಶ್ವನಾಥ್ ರೆಡ್ಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಬಳ್ಳಾರಿ ನಿವಾಸಿ ನಾಗಪ್ಪ ಎಂಬುವರು ಫೆಬ್ರವರಿ ಒಂಬತ್ತರಂದು ಕರುಣಾಕರ ರೆಡ್ಡಿ ಮನೆ ಮುಂಭಾಗದಲ್ಲಿ ತೆರಳುತ್ತಾ ಇದ್ದಾಗ ಅವಾಚ್ಯ ಶಬ್ದ ಬಳಸಿ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರಂತೆ. ಬಳ್ಳಾರಿಯ ಹವಂಭಾವಿ ರಸ್ತೆಯಲ್ಲಿರುವ ಕರುಣಾಕರ ರೆಡ್ಡಿ ನಿವಾಸದ ಬಳಿ ಈ ಘಟನೆ ನಡೆದಿದ್ದು, ನನಗೆ ಹಾಗೂ ಇತರರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಅಂತ ಆರೋಪಿಸಿ ನಿನ್ನೆ ಬಳ್ಳಾರಿ ಗ್ರಾಮೀಣ ಠಾಣೆಗೆ ನಾಗಪ್ಪ ದೂರು ಕೊಟ್ಟಿದ್ದಾರೆ. ಬಳ್ಳಾರಿ ಬಿಜೆಪಿ ಸಂಸದ ಶ್ರೀರಾಮುಲು ಹಾಗೂ ಕರುಣಾಕರ ರೆಡ್ಡಿ ನಡುವೆ ಮಾಲೀಕತ್ವ ವಿವಾದದ ಬೆನ್ನಲ್ಲೇ ಕರುಣಾಕರ ರೆಡ್ಡಿ ವಿರುದ್ಧ ಜಾತಿ ನಿಂದನೆ ಕೇಸು ದಾಖಲಾಗಿದೆ. ನಿನ್ನೆಷ್ಟೇ ಕರುಣಾಕರ ರೆಡ್ಡಿ ಶ್ರೀರಾಮುಲು ವಿರುದ್ಧ ಬಳ್ಳಾರಿಯ ಸಿಎಜೆಎಂ ಕೋರ್ಟ್ನಲ್ಲಿ ಹತ್ತು ದಾವೆ ಹೂಡಿದ್ದರು. ನಾವೀಗ ನೋಡಬಹುದು ದೃಶ್ಯದಲ್ಲಿ ಇದು ಎಫ್ಐಆರ್ ದಾಖಲಾಗಿರೋದ್ರ ವಿವರ. ನಾಗಪ್ಪ ಮತ್ತೆ ಇತರರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ ಅಂತ ನಿನ್ನೆ ಗ್ರಾಮೀಣ ಪೊಲೀಸ್ ಠಾಣೆಗೆ ನಾಗಪ್ಪ ದೂರು ಕೊಟ್ಟಿದ್ದಾರೆ. ಇನ್ನು ಎಫ್ಐಆರ್ ಪ್ರತಿಯನ್ನ ಕೂಡ ನಾವೀಗ ದೃಶ್ಯದಲ್ಲಿ ನೋಡಬಹುದು. ಇನ್ನು ಈ ರೀತಿ ಮಾಡಿದ್ದಾರೆ ಅಂತ ಲೆಟರ್ ಡಾಕ್ಯುಮೆಂಟ್ ಅನ್ನ ಕೂಡ ಕೊಡಲಾಗಿದೆ. ನಾವೀಗ ದೃಶ್ಯದಲ್ಲಿ ನೋಡಬಹುದು, ಲೆಟರ್ ಡಾಕ್ಯುಮೆಂಟ್ ಅಲ್ಲಿ ಸ್ಪಷ್ಟವಾಗಿ ಎಲ್ಲವನ್ನ ಕೂಡ ಮೆನ್ಷನ್ ಮಾಡಿರೋದನ್ನ. ಬಳ್ಳಾರಿ ಬಿಜೆಪಿ ಸಂಸದ ಶ್ರೀರಾಮುಲು ವಿರುದ್ಧ ಕರುಣಾಕರ ರೆಡ್ಡಿ ಹತ್ತು ದಾವೆಯನ್ನ ಹೂಡಿದ್ದಾರೆ. ಅದರ ಬೆನ್ನಲ್ಲೇ ಈಗ ಕರುಣಾಕರ ರೆಡ್ಡಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಹಾಗೆ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ಅವರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅದಕ್ಕೆ ಸಂಬಂಧಪಟ್ಟಂತಹ ಲೆಟರ್ ಡಾಕ್ಯುಮೆಂಟ್ ಅನ್ನು ಕೂಡ ನಾವೀಗ ದೃಶ್ಯದಲ್ಲಿ ನೋಡಬಹುದು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಮಾಜಿ ಸಚಿವ ಕರುಣಾಕರ ರೆಡ್ಡಿ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತಹ ಹಿನ್ನೆಲೆ ಏನು ಮತ್ತೆ ಯಾರು ಈ ಪ್ರಕರಣವನ್ನ ದಾಖಲು ಮಾಡಿರೋದೀಗ?
ಆ ಸುಕನ್ಯಾ, ಮಾಜಿ ಸಚಿವ ಕರುಣಾಕರ ರೆಡ್ಡಿ ಮತ್ತು ಬಳ್ಳಾರಿಯ ಸಂಸದ ಶ್ರೀರಾಮುಲು ನಡುವೆ ಅವರ ಏನು ಬಳ್ಳಾರಿ ನಗರದ ಸುಷ್ಮಾ ಸರೋಜ್ ಕಾಲೋನಿಯ ನಿವೇಶನಗಳ ಮಾಲೀಕತ್ವ ಸಂಬಂಧಪಟ್ಟಂಗೆ ವಿವಾದ ನಡೀತಾ ಇದೆ. ವಿವಾದ ಆ ಬೆನ್ನಲ್ಲೇ ಈಗ ಕರುಣಾಕರ ರೆಡ್ಡಿ ಅವರ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲಾಗಿರ್ತಕ್ಕಂಥದ್ದು ಸಾಕಷ್ಟು ಮಹತ್ವವನ್ನು ಕೂಡ ಪಡೆದುಕೊಂಡಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಆ ಇತ್ತೀಚೆಗಷ್ಟೇ ಕರುಣಾಕರ ರೆಡ್ಡಿ ಶ್ರೀರಾಮುಲು ಮೇಲೆ ಬಳ್ಳಾರಿಯ ಸಿಜೆಎಂ ನ್ಯಾಯಾಲಯದಲ್ಲಿ ಹತ್ತು ದಾವೆಗಳನ್ನು ಕೂಡ ಹೂಡಿದ್ರು. ಆದ್ರೆ ನಿನ್ನೆ ಆ ರಾತ್ರಿ ಸಂದರ್ಭದಲ್ಲಿ ಏನು ಬಳ್ಳಾರಿಯ ಸಿರುಗುಪ್ಪ ರಸ್ತೆಯಲ್ಲಿರ್ತಕ್ಕಂಥ ಅಹಂಬಾವಿ ಪ್ರದೇಶ ಏನಿದೆ, ಆ ಒಂದು ಪ್ರದೇಶದಲ್ಲಿ ಮಾಜಿ ಸಚಿವ ಕರುಣಾಕರ ರೆಡ್ಡಿ ಅವರ ನಿವಾಸ ಕೂಡ ಇದೆ. ಕರುಣಾಕರ ರೆಡ್ಡಿ ಅವರ ನಿವಾಸದ ಮುಂಭಾಗದಲ್ಲಿ ಏನು ಅದೇ ಪ್ರದೇಶದ ನಾಗಪ್ಪ ಮತ್ತು ಇತರರು ನಡೆದುಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮಾಜಿ ಸಚಿವ ಕರುಣಾಕರ ರೆಡ್ಡಿ ಮತ್ತು ಅವರ ಭಾವ ಮೈದುನ ವಿಶ್ವನಾಥ್ ರೆಡ್ಡಿ ಅಂತಕ್ಕಂಥ ಇಬ್ರು ನಮ್ಮ ಮೇಲೆ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಜಾತಿ ನಿಂದನೆ ಮಾಡಿದರನ್ನ ಆರೋಪದಡಿ ಈಗಾಗಲೇ ಬಳ್ಳಾರಿಯ ಗ್ರಾಮೀಣ ಠಾಣೆಯಲ್ಲಿ ಒಂದು ದೂರನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಆ ದೂರಿನ ಅನ್ವಯ ಮಾಜಿ ಸಚಿವ ಕರುಣಾಕರ ರೆಡ್ಡಿ ಮತ್ತು ಅವರ ಸಂಬಂಧಿ ವಿಶ್ವನಾಥ್ ರೆಡ್ಡಿ ಅವರ ಇಬ್ಬರ ಮೇಲೆ ಕೂಡ ಈಗ ಪೊಲೀಸರು ಎಫ್ಐಆರ್ ಅನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಆದ್ರೆ ಕಳೆದ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಕಳೆದ ಐದಾರು ವರ್ಷಗಳಿಂದ ಕೂಡ ಶ್ರೀರಾಮುಲು ಮತ್ತು ಮಾಜಿ ಸಚಿವ ಕರುಣಾಕರ ರೆಡ್ಡಿ ಇಬ್ಬರ ನಡುವೆ ಕೂಡ ಒಂದು ರೀತಿಯ ಮುಸುಕಿನ ಗುದ್ದಾಟ ನಡೀತಿರ್ತಕ್ಕಂಥದ್ದು. ಈಗ ಅವರ ಒಳಗಡೆ ಇರತಕ್ಕಂಥ ಆಂತರಿಕ ಕಲಹ ಈಗ ಹೊರಗೆ ಬಿದ್ದಿರ್ತಕ್ಕಂಥದ್ದು. ಆ ಅದರ ಭಾಗವಾಗಿಯೇ ಈಗ ನಿವೇಶನಗಳ ಮಾಲೀಕತ್ವ ಸಂಬಂಧಪಟ್ಟಂಗೆ ಕರುಣಾಕರ ರೆಡ್ಡಿ ಅವರು ರಾಮುಲು ಅವರ ಮೇಲೆ ಹತ್ತು ದಾವೆಗಳನ್ನ ಹೂಡಿರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಈಗ ಕರುಣಾಕರ ರೆಡ್ಡಿ ಅವರ ಮೇಲೆ ಜಾತಿ ನಿಂದನೆ ಕೇಸು ದಾಖಲು ಮಾಡಿರ್ತಕ್ಕಂಥದ್ದು ಕೂಡ ಸಾಕಷ್ಟು ಮಹತ್ವ ಪಡ್ಕೊಂಡಿರ್ತಕ್ಕಂಥದ್ದು. ಯಾಕೆಂತಂದ್ರೆ ಇಲ್ಲಿ ಪ್ರಮುಖವಾಗಿ ಎಫ್ಐಆರ್ ಈಗ ಘಟನೆ ನಡೆದಿರ್ತಕ್ಕಂಥದ್ದು ಜಾತಿ ನಿಂದನೆ ಆರೋಪ ಮಾಡಿರ್ತಕ್ಕಂಥ ನಾಗಪ್ಪ ಏನಂತಾರೆ, ಇವರು ಫೆಬ್ರವರಿ ಒಂಬತ್ತರಂದು ಕರುಣಾಕರ ರೆಡ್ಡಿ ಅವರು ನಮಗೆ ಅವಾಚ್ಯ ಶಬ್ದಗಳನ್ನು ನಿಂದಿಸಿ ಜಾತಿ ನಿಂದನೆ ಮಾಡಿರ್ತಕ್ಕಂಥ ಆರೋಪ ಹಿನ್ನೆಲೆಯಲ್ಲಿ ಅವರು ದೂರು ಕೊಟ್ಟಿರ್ತಕ್ಕಂಥ, ಆದ್ರೆ ದೂರು ದಾಖಲಾಗಿರ್ತಕ್ಕಂಥದ್ದು ನಿನ್ನೆ ರಾತ್ರಿ. ಆದ್ರೆ ಇಲ್ಲಿ ಇದನ್ನ ನೋಡ್ತಾ ಇದ್ರೆ ಈ ಪ್ರಕರಣ ಸಾಕಷ್ಟು ಮಹತ್ವ ಪಡ್ಕೊಳ್ತಾ ಇದೆ. ಕರುಣಾಕರ ರೆಡ್ಡಿ ಅವರು ರಾಮುಲು ಅವರ ಮೇಲೆ ಕೊಟ್ಟಿರ್ತಕ್ಕಂಥ ಏನು ದೂರ ಆಗಿರ್ಬೋದು ಮತ್ತು ಇದರ ಬೆನ್ನಲ್ಲಿ ಈಗ ಜಾತಿ ನಿಂದನೆ ಕೇಸ್ ಹಾಕಿರ್ತಕ್ಕಂಥ ನೋಡಿದ್ರೆ ಮುಂದೆ ಕೂಡ ಸಾಕಷ್ಟು ಬೆಳವಣಿಗೆ ಕೂಡ ಈ ಪ್ರಕರಣ ಸಾಕ್ಷಿ ಆಗ್ತಾ ಇದೆ ಅನ್ನೋ ಮಾಹಿತಿ ಕೂಡ ಈಗ ಸಿಗ್ತಾ ಇದೆ.
ಧನ್ಯವಾದ ಬಸವರಾಜ್.